Hello everyone, welcome back to Sahana Kishore vlog. ನಾನು ಆಲ್ರೆಡಿ ನಿಮ್ಮ ಹತ್ರ ಎಲ್ಲ ಥರ ಗುಂಡುಗಳ ಡಿಸೈನ್ ಆಗಿರ್ಬೋದು, ಯಾವ ರೀತಿ ಒಂದು ಗ್ರಾಮ್ಗೆ ಗುಂಡುಗಳು ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಬಟ್ ಇವಾಗ ಈ ಥರ ಒಳ್ಳೊಳ್ಳೆ ಶೇಪಲ್ಲೂ ಕೂಡ ನೀವು ತೊಗೋಬೋದು. ಒಂದು ಗ್ರಾಮ್ಗೆ ಆರು, ಎಂಟು, ನಲ್ವತ್ನಾಲ್ಕು ಈ ಥರ ತೊಗೋಬೋದು. ಅದು ಯಾವ್ಯಾವ ರೀತಿ ಸೈಜಲ್ಲಿ ಬರುತ್ತೆ, ಅದು ಹಾಗೆ ಯಾವ ಶೇಪಲ್ಲಿ ತೊಗೊಂಡ್ರೆ ಯಾವ ಥರ ಸರನ ಮಾಡಿಸ್ಕೋಬೋದು ಅನ್ನೋದನ್ನು ಇವತ್ತೊಂದು ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದರಿಂದನೂ ಕೂಡ ನೀವು ಕಮ್ಮಿ ಗ್ರಾಮಲ್ಲಿ ಒಳ್ಳೊಳ್ಳೆ ಡಿಸೈನ್ಸ್ನ ಮಾಡಿಸ್ಕೋಬೋದು. ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ, ಯಾರು ಕೂಡ ಸ್ಕಿಪ್ ಮಾಡ್ದೇ ನೋಡಿ. ಇವಾಗ ನೋಡಿ, ಈ ಥರ ಒಂದು ಶೇಪಲ್ಲಿ ನಿಮಗೆ ಒಂದು ಗ್ರಾಮ್ಗೆ, ಒಂದೂವರೆ ಗ್ರಾಮ್ಗೆ, ಒಂದು ಇನ್ನೂರು, ಒಂದು ಮುನ್ನೂರು, ಅಂದರೆ ಒಂದು ಗ್ರಾಮು ಮುನ್ನೂರು ಮಿಲಿಗೆ ಅಥವಾ ಒಂದು ಗ್ರಾಮ್ಗೆ, ಒಂದು ಗ್ರಾಮ್ಗೆ ಸೇಮ್ ಶೇಪಲ್ಲಿ ಎರಡು, ಮೂರು ಅಥವಾ ನಾಲ್ಕು ಈ ಥರನೂ ಕೂಡ ನೀವು ತೊಗೋಬೋದು. ಸೈಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ನೋಡಿ, ಈ ಥರ ಒಂದು ನೀವು ಗೋಧಿ ಡಿಸೈನ್ ಅಂತ ಹೇಳಿ ಇದು ಈ ಥರ ಒಂದು ಡಿಸೈನ್ಗೆ ಕರೀತಾರೆ. ಈ ಒಂದು ಡಿಸೈನಲ್ಲಿ ನಿಮಗೆ ಒಂದು ಗ್ರಾಮ್ಗೆ ಒಂದು ಎಂಟು ಸಿಗುತ್ತೆ, ಅಥವಾ ಇನ್ನೂ ಒಂದು ಸ್ವಲ್ಪ ಚಿಕ್ಕದು ಬೇಕಂದರೆ ಹದಿನಾರು ಕೂಡ ಸಿಗುತ್ತೆ. ಈ ರೀತಿ ನೀವು ನೋಡಿಕೊಂಡು ಈ ಒಂದು ಡಿಸೈನಲ್ಲೂ ಕೂಡ ತುಂಬ ಚೆನ್ನಾಗಿರೋಂಥ ಸರಗಳನ್ನ ಮಾಡಿಸ್ಕೋಬೋದು. ಅದು ಯಾವ ರೀತಿ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ಡಿಸೈನ್ ನೋಡಿ, ಇದು ಸೇಮ್ ಗುಂಡು ಶೇಪಲ್ಲೇ ಇರುತ್ತೆ, ಬಟ್ ಹಾಫ್ ಇರುತ್ತೆ, ಅಂದರೆ ಅರ್ಧ ಭಾಗ ಮಾತ್ರ ಇರುತ್ತೆ. ಈ ಒಂದು ಶೇಪ್ಗಳಲ್ಲಿ ನೀವು ತೊಗೊಂಡು ಮಧ್ಯೆ ಅವಳನ ಸೇರಿಸಿ ಒಳ್ಳೊಳ್ಳೆ ಡಿಸೈನ್ಸ್ನ ಮಾಡಿಸ್ಕೋಬೋದು. ಅದು ಯಾವ ರೀತಿ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ, ಯಾರು ಕೂಡ ಸ್ಕಿಪ್ ಮಾಡ್ದೇನೆ ನೋಡಿ. ಹಾಗೆ ನೋಡಿ, ಇದು ಕೂಡ ಅಷ್ಟೇ ನಿಮಗೆ ಒಂದು ಗ್ರಾಮ್ಗೆ ಈ ಥರ ಶೇಪಲ್ಲಿ ಬೇಕು ಅಂತಂದರೆ ಒಂದು ಗ್ರಾಮ್ಗೆ ನಲ್ವತ್ನಾಲ್ಕು ಸಿಗುತ್ತೆ. ಆ ಒಂದು ಶೇಪು ಅಥವಾ ಸೈಜ್ ಆಗಿರ್ಬೋದು ಎಲ್ಲ ನಿಮಗೆ ಡಿಪೆಂಡ್ ಆಗಿರುತ್ತೆ. ನೀವು ತುಂಬ ಸಣ್ಣದು ಅಂದರೆ ಒಂದು ಸಾಸಿವೆ ಗಾತ್ರ ತೊಗೋತೀವಿ ಅಂದರೆ ನಿಮಗೆ ನೂರು ಕೂಡ ಸಿಗುತ್ತೆ. ನೀವು ಇಲ್ಲ ಒಂದು ಸ್ವಲ್ಪ ಮೀಡಿಯಮ್ ಆಗಿರೋ ತೊಗೋತೀವಿ ಅಂದರೆ ನಿಮಗೆ ನಲ್ವತ್ನಾಲ್ಕು ಈ ಥರ ಒಂದು ಗ್ರಾಮ್ಗೆ ಸಿಗುತ್ತೆ. ಹಾಗೆ ನೆಕ್ಸ್ಟು ಕೂಡ ತೋರಿಸ್ತಾ ಹೋಗ್ತೀನಿ ನೋಡಿ. ಹಾಗೆ ಈ ಒಂದು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಒಂದು ಡಿಸೈನ್ಗೆ ನಿಮಗೆ ಒಂದು ಗ್ರಾಮ್ಗೆ ಆರು ಪೀಸ್ ಸಿಗುತ್ತೆ. ನೀವೇನಾದರೂ ಇನ್ನೂ ಒಂದು ಸ್ವಲ್ಪ ಸಣ್ಣ ಸೈಜಲ್ಲಿ ಮಾಡಿಸ್ಕೋತೀವಿ ಅಂದರೆ ಒಂದು ಎಂಟು ಪೀಸ್ ತೊಗೋಬೋದು. ಈ ಒಂದು ಡಿಸೈನ್ನ ಉಪಯೋಗಿಸ್ಕೊಂಡು ತುಂಬ ಚೆನ್ನಾಗಿರೋಂಥ ಸರಗಳನ್ನ ಮಾಡಿಸ್ಕೋಬೋದು. ಹಾಗೆ ನೋಡಿ, ಈ ಥರ ಒಂದು ಡಿಸೈನಲ್ಲೂ ತೊಗೋತೀವಿ ಅಂದರೆ ತೊಗೋಬೋದು. ಇದು ಅಷ್ಟೇ ನಿಮಗೆ ಒಂದು ಗ್ರಾಮ್ಗೆ ಆರು ಪೀಸ್ ಬರುತ್ತೆ. ಹಾಗೆ ಈ ಒಂದು ಡಿಸೈನ್ ನೋಡಿ, ಇದರಲ್ಲೇ ನೀವು ವೆರೈಟಿ ಆಫ್ ಸರಗಳನ್ನ ಮಾಡಿಸ್ಕೋಬೋದು. ಮುತ್ತಿನ ಸರ ಆಗಿರ್ಬೋದು, ಅವಳ ಆಗಿರ್ಬೋದು, ಆ ಯಾವ ರೀತಿ ಡಿಸೈನ್ ಅನ್ನೋದನ್ನು ಕೂಡ ನಾನು ಶೇರ್ ಮಾಡಿಕೊಡ್ತೀನಿ ನಿಮಗೆ. ಹಾಗೆ ಈ ಒಂದು ಡಿಸೈನ ನೀವು ಒಂದು ಗ್ರಾಮ್ಗೆ ನೀವು ಒಂದು ಹದಿನಾರು ಪೀಸು ಅಥವಾ ಹನ್ನೆರಡು ಪೀಸು ಈ ಥರ ತೊಗೋಬೋದು. ಅದು ಸೈಜು ತುಂಬ ಚಿಕ್ಕದು ಬೇಕು ಅಂದರೆ ಒಂದು ಹದಿನಾರು ಸಿಗುತ್ತೆ. ಇಲ್ಲ ಒಂದು ಸ್ವಲ್ಪ ಜಾಸ್ತಿ, ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಇರಲಿ ಅಂದರೆ ಒಂದು ಹನ್ನೆರಡು ಪೀಸ್ ತೊಗೊಂಡ್ರೆ ತುಂಬ ಚೆನ್ನಾಗಿರೋಂಥ ಸರಗಳನ್ನ ಮಾಡಿಸ್ಕೋಬೋದು. ಹಾಗೆ ನೋಡಿ, ಈ ರೀತಿ ಕಡ್ಡಿಗಳ ಥರ ಶೇಪ್ ಆಗಿರ್ಬೋದು ಅಥವಾ ರೌಂಡ್ ಶೇಪ್ ಆಗಿರ್ಬೋದು, ಈ ಥರ ಪ್ರತಿಯೊಂದು ಶೇಪಲ್ಲೂ ಕೂಡ ನೀವು ಪೋಣಿಸ್ಕೊಂಡು ವೆರೈಟಿ ಆಫ್ ಸರಗಳನ್ನ ಮಾಡಿಸ್ಕೋಬೋದು. ಅದು ಯಾವ ರೀತಿ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ನೋಡಿ, ಈ ಥರ ನೀವು ಮೋಪ್ ಏನಾದ್ರು ತೊಗೋತೀವಿ ಅಂದರೆ ಒಂದು ಗ್ರಾಮ್ಗೆ ನೀವು ನಲ್ವತ್ನಾಲ್ಕು ಪೀಸು ಅಥವಾ ಒಂದು ಐವತ್ತು ಪೀಸ್ ಬೇಕಾದ್ರೆ ತೊಗೋಬೋದು. ಅಷ್ಟು ಚೆನ್ನಾಗಿರೋಂಥ ಡಿಸೈನ್ ಅದು. ತುಂಬ ಸಣ್ಣ ಸೈಜ್ ಆದ್ದರಿಂದ ನಿಮಗೆ ಅಷ್ಟು ಬರುತ್ತೆ. ತುಂಬ ಚೆನ್ನಾಗಿರೋಂಥ ಡಿಸೈನ್ಗಳನ್ನ ನೀವು ಮಾಡಿಸ್ಕೋಬೋದು. ಹಾಗೆ ಈ ಒಂದು ಡಿಸೈನ್ ನೋಡಿ, ಇದು ಅಷ್ಟೇ ಹಾಫು ಸೇಮ್ ಗುಂಡು ಶೇಪಲ್ಲೇ ಆಫ್ ಇರುತ್ತೆ ಅಷ್ಟೇ. ಈ ಥರ ಒಂದು ದೊಡ್ಡ ದೊಡ್ಡದಾಗಿರೋದನ್ನ ತೊಗೋತೀವಿ ಅಂದರೆ ಒಂದು ಗ್ರಾಮ್ಗೆ ನೀವು ಎರಡು ಮೂರು ತೊಗೋಬೋದು. ಈ ಥರ ಏನಾದರೂ ಮೋಪ್ಗಳಲ್ಲಿ ತೊಗೋತೀವಿ ಅಂದರೆ ಚೆನ್ನಾಗಿರೋಂಥ ಡಿಸೈನ್ಗಳನ್ನ ಮಾಡಿಸ್ಕೋಬೋದು, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಥರದ್ದು ಶೇಪ್ಗಳನ್ನ ತಗೊಳ್ಳೋಕ್ಕೆ ಒಂದು ಗ್ರಾಮ್ಗೆ ಮೂರು ನಾಲ್ಕು ಈ ಥರ ತೊಗೋಬೋದು. ಅಥವಾ ಎರಡು ತೊಗೋತೀವಿ ಅಂದರೂ ಕೂಡ ತೊಗೋಬೋದು, ಒಂದನ್ನು ತೊಗೋತೀವಿ ಅಂದರೂ ತೊಗೋಬೋದು. ಅದು ಡಿಸೈನು ಅಥವಾ ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಹಾಗೆ ತೊಗೋಬೋದು. ನೀವು ಒಂದು ಗ್ರಾಮ್ನ ತೊಗೊಂಡು ಯಾವ ರೀತಿ ಡಿಸೈನ್ನ ಮಾಡಿಸ್ಕೋಬೋದು, ಒಂದು ಗ್ರಾಮ್ಗೆ ನೀವು ನಾಲ್ಕು ಪೀಸ್ ತೊಗೊಂಡ್ರೆ ಯಾವ ಥರ ಡಿಸೈನ್ ಮಾಡಿಸ್ಕೋಬೋದು, ಅಥವಾ ಒಂದನ್ನು ತೊಗೊಂಡ್ರೆ ಯಾವ ಥರ ಡಿಸೈನ್ ಮಾಡಿಸ್ಕೋಬೋದು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಅಂದರೆ ಇವಾಗ ನಾನು ಆಲ್ರೆಡಿ ಗುಂಡುಗಳ ಬಗ್ಗೆ ಸುಮಾರು ವೀಡಿಯೋಗಳನ್ನ ಮಾಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಲ್ವ, ಅದೇ ಥರನೇ ನೋಡಿ ಇದು ಗುಂಡುಗಳಲ್ಲಿ ಈ ಥರ ಸಣ್ಣ ಗುಂಡು ನಿಮಗೆ ಒಂದು ಗ್ರಾಮ್ಗೆ ಒಂದು ಎಂಬತ್ತು ನೂರು ಈ ಥರ ನಲ್ವತ್ತು ಇದೇ ಥರ ಬರುತ್ತೆ ಈ ಒಂದು ಸೈಜಲ್ಲಿ ನಿಮಗೆ. ಈ ಒಂದು ಗುಂಡುಗಳನ್ನ ತಗೊಂಡು ನೀವು ಈ ಥರ ಸರಗಳನ್ನ ಮಾಡಿಸ್ಕೋಬೋದು. ಅಂದರೆ ನೋಡಿ ಅದನ್ನು ಕೂಡ ನಾನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ ನೋಡಿ. ಆ ಥರ ಒಂದು ಗುಂಡುಗಳನ್ನ ಯೂಸ್ ಮಾಡಿ ಈ ಥರ ಅವಳಗಳನ್ನ ಮಿಕ್ಸ್ ಮಾಡಿ ಮಧ್ಯದಲ್ಲಿ ಈ ಥರ ಸ್ಟೋನ್ಗಳಾಗಿರ್ಬೋದು ಅಥವಾ ಮುತ್ತು ಈ ಥರ ಸೇರಿಸಿ ಮಾಡಿಸ್ಕೊಂಡ್ರೆ ಈ ರೀತಿ ಐಡಿಯಾ ಉಪಯೋಗಿಸಿ ಮಾಡಿಸ್ಕೋತೀವಿ ಅನ್ನೋರು ಮಾಡಿಸ್ಕೋಬೋದು. ಅಥವಾ ನಿಮಗೆ ಅಂದರೆ ನಾನು ಇದನ್ನು ಉದಾಹರಣೆ ಕೊಡ್ತಾ ಇರೋದು ನಿಮಗೆ, ಒಂದು ಗುಂಡು ಸ ಒಂದು ಗ್ರಾಮ್ಗೆ ಒಂದು ಎಂಬತ್ತು ಅಥವಾ ಅರವತ್ತು ಬರೋಂಥ ಗುಂಡುಗಳನ್ನ ತಗೊಂಡು ಈ ಥರ ಡಿಸೈನಲ್ಲಿ ನೀವು ಸರಗಳನ್ನ ಪುಣಿಸ್ಕೋಬೋದು. ನೋಡಿ ವೇರ್ ಮಾಡಿದ್ರೆ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಅದೇ ಥರ ಇವಾಗ ನಾನು ತಿಳಿಸೋಂಥ ಅಂದರೆ ಗುಂಡು ಥರನೇ ಕೆಲವೊಂದು ಶೇಪ್ಗಳಲ್ಲಿ ಈ ಥರ ಒಂದು ಡಿಸೈನ್ಗಳು ಸಿಗ್ತವೆ. ಈ ಥರ ಒಂದು ಡಿಸೈನ್ ನೋಡಿ ನಿಮಗೆ ನಲ್ವತ್ನಾಲ್ಕು ಬರುತ್ತೆ. ತುಂಬ ಸಣ್ಣ ಇರೋಂಥ ಡಿಸೈನ್ಗಳು ಕೂಡ ಇವೆ ನೋಡಿ ಸೇಮ್ ಶೇಪಲ್ಲಿ. ಆ ಸಣ್ಣ ಇರೋಂಥ ಡಿಸೈನು ಒಂದು ಗ್ರಾಮ್ಗೆ ನಲ್ವತ್ನಾಲ್ಕು ಬರುತ್ತೆ ನೋಡಿ. ನೀವು ಈ ಥರ ಪೋಣಿಸಿಸ್ಕೊಂಡು ವೆರೈಟಿ ಆಫ್ ಡಿಸೈನ್ಸ್ನ ಮಾಡಿಸ್ಕೋಬೋದು. ಈ ಥರ ಒಂದು ಡಿಸೈನ್ ಬಂದು ನಿಮಗೆ ಒಂದು ಗ್ರಾಮ್ಗೆ ನಲ್ವತ್ನಾಲ್ಕು ಪೀಸ್ ಸಿಗುತ್ತೆ. ಈ ಥರ ಡಿಸೈನ್ನ ನೀವು ತೊಗೊಂಡು ಒಂದು ಗ್ರಾಮ್ಗೆ, ಅಥವಾ ನೀವು ಇನ್ನೊಂಚೂರು ದಪ್ಪ ಬೇಕು ಅಂತಂದರೆ ಒಂದು ಸ್ವಲ್ಪ ಕಮ್ಮಿ ಸಿಗುತ್ತೆ. ಈ ಥರ ತೊಗೊಂಡು ನೀವು ವೆರೈಟಿ ಆಫ್ ಸರಗಳನ್ನ ಮಾಡಿಸ್ಕೋಬೋದು. ಹಾಗೆ ಈ ಥರ ಶೇಪಲ್ಲೂ ಕೂಡ ನೀವು ತೊಗೊಂಡು ಮಾಡಿಸ್ಕೋತೀವಿ ಅಂದರೆ ಮಾಡಿಸ್ಕೋಬೋದು. ನಾನು ನಿಮಗೆ ನೆಕ್ಸ್ಟ್ ಲಾಗಲ್ಲಿ ಯಾವ್ಯಾವ ಥರ ಸರಗಳನ್ನ ಮಾಡಿಸ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇವತ್ತು ಯಾವ್ಯಾವ ಶೇಪಲ್ಲಿ ಎಷ್ಟೆಷ್ಟು ಗ್ರಾಮಲ್ಲಿ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಏಕೆಂದರೆ ಎಲ್ಲನೂ ಕೂಡ ಒಂದೇ ವಿಡಿಯೋದಲ್ಲಿ ತಿಳಿಸಿದ್ರೆ ಸ್ವಲ್ಪ ಲೆಂತಿ ಆಗಿಬಿಟ್ರೆ ನೋಡೋರ್ಗೂ ಕೂಡ ಬೋರ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಇವತ್ತು ಇಲ್ಲಿ ಇಷ್ಟು ತಿಳಿಸ್ಕೊಟ್ಟಿದ್ದೀನಿ. ಈ ಥರ ಮುತ್ತನ್ನ ಮೋಪ್ಗಳನ್ನ ತೊಗೊಂಡು ಈ ಥರ ಸರನೂ ಮಾಡಿಸ್ಕೋಬೋದು. ಹಾಗೆ ನೋಡಿ ಈ ಥರ ಜೋಡಿಸ್ಕೊಂಡು ನೀವು ಮಧ್ಯೆ ಒಂದು ಪೆಂಡೆಂಟ್ ಇಟ್ಕೊಂಡು ಈ ಥರ ಸರಗಳನ್ನ ಮಾಡಿಸ್ಕೋತೀವಿ ಅಂದರೂ ಕೂಡ ಮಾಡಿಸ್ಕೋಬೋದು. ಈ ಥರ ಒಂದು ಡಿಸೈನ್ಗೆ ಎಷ್ಟು ಗ್ರಾಮ್ ಆಗುತ್ತೆ, ಎಷ್ಟು ತೊಗೊಂಡು ಪೋಣಿಸ್ಕೊಂಡ್ರೆ ಈ ಥರ ಡಿಸೈನ್ ಬರುತ್ತೆ ಅನ್ನೋದನ್ನು ಕೂಡ ನಾನು ಸರನೇ ತೋರಿಸ್ತಾನೆ ತಿಳಿಸ್ಕೊಡ್ತೀನಿ. ಹಾಗೆ ಆವಾಗಲೇ ಹೇಳ್ದೆ ಅಲ್ವಾ, ಒಂದು ಗ್ರಾಮ್ಗೆ ನೀವು ಈ ಥರ ಒಂದು ಶೇಪ್ಗಳಲ್ಲಿ ತೊಗೊಂಡ್ರೆ ಒಂದು ಗ್ರಾಮ್ಗೆ ಒಂದು ನಲ್ವತ್ತು ಅಥವಾ ಮೂವತ್ತು ಈ ಥರ ತೊಗೊಂಡ್ರೆ ಈ ಥರ ಸರನ ಮಾಡಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಬಟ್ ಅಲ್ಲಿ ಪೆಂಡೆಂಟ್ ಹಾಕಿದ್ದಾರೆ, ತೆಗೆದುಬಿಟ್ರೆ ಒಂದು ಗ್ರಾಮ್ಗೆ ಆಗಿಬಿಡುತ್ತೆ. ಪೆಂಡೆಂಟ್ ಸೇರಿಸಿ ಮಾಡಿಸ್ಕೋತೀವಿ ಅಂದರೆ ಒಂದು ಗ್ರಾಮ್ ಒಂದು ಎರಡು ಗ್ರಾಮ್ಗೆ ಆರಾಮಾಗಿ ಮಾಡಿಸ್ಕೋಬೋದು.
ಈ ಥರ ಒಂದು ಶೇಪಲ್ಲೂ ಕೂಡ ನೀವು ಮಾಡಿಸ್ಕೊಂಡ್ರೆ ನೋಡಿ ಈ ಥರ ಬರುತ್ತೆ. ಯಾವ ಥರ ಶೇಪಲ್ಲಿ ಎಷ್ಟು ಗ್ರಾಮ್ ಸಿಗುತ್ತೆ, ಹಾಗೆ ಅದನ್ನು ಯಾವ ರೀತಿ ಪೋಣಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಈ ಥರ ವೆರೈಟಿ ಆಫ್ ಡಿಸೈನ್ಸ್ಗಳನ್ನ ನೀವು ಮಾಡಿಸ್ಕೋಬೋದು. ಒಂದೇ ವಿಡಿಯೋದಲ್ಲಿ ತಿಳಿಸಿದ್ರೆ ನೋಡೋರ್ಗೂ ಬೋರ್ ಆಗುತ್ತೆ, ಹಾಗೆ ನಾವು ಜಾಸ್ತಿ ಲೆಂತಿ ಆಗಿದ್ರು ಕೂಡ ನೋಡೋದಕ್ಕೆ ಇಂಟ್ರೆಸ್ಟ್ ಕೂಡ ಇರೋದಿಲ್ಲ ಅಂತ ಇವತ್ತಿನ ಲಾಗಲ್ಲಿ ಇಷ್ಟನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ವೆರೈಟಿ ಆಫ್ ಡಿಸೈನ್ಸ್ನ ತಿಳಿಸ್ಕೊಡ್ತೀನಿ. ಇಷ್ಟ ಆದವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ ಅಂತೇಳಿ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಲಾಗಲ್ಲಿ ನಿಮಗೆಲ್ಲನೂ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. Thank you.